ನನಗೆ ಅರ್ಥ ಆಗಿರೋ ಹಾಗೆ ನಾವು ಯೋಗನೇ ಆಗಲಿ ಅಥವಾ ಜೀವನದಲ್ಲಿ ಮತ್ತೊಂದೇನೋ ಅಳವಡಿಸ್ಕೊಳ್ಳೋದೇ ಆಗಲಿ, ನಾವು ಸಡನ್ ಆಗಿ ಮಾಡಿದ್ರೆ ಕಷ್ಟ ಆಗತ್ತೆ. ಈಗ ಡ್ರೈವರೇ ಆಗಲಿ, ಡ್ರೈವಿಂಗ್ ಮಾಡ್ತಾ ಇದ್ದೀನಿ ನಾನು, ಡ್ರೈವಿಂಗ್ ಎ ಬಿ ಸಿ ಡಿನೇ ಗೊತ್ತಿಲ್ಲ. ಅಂತ ಅಂಥ ಪರಿಸ್ಥಿತಿಯಲ್ಲಿ ನನಗೆ ಸ್ಟೇರಿಂಗ್ ಕೊಟ್ಟಿದ್ರೆ ನಾನೇನು ಮಾಡ್ತೀನಿ, ಹೋಗಿ ಎಲ್ಲಾದ್ರೂ ಗಿಡಕ್ಕಾದ್ರೂ ಹೊಡಿತೀನಿ ಅಥವಾ ಇನ್ನೊಬ್ಬರ ಗಾಡಿಗಾದ್ರೂ ಹೊಡಿತೀನಿ. ಅರ್ಥ ಆಯ್ತಾ? ಆದರೆ ಆದರೆ ಯೋಗದಲ್ಲಿ ಅದ್ಭುತವಾದ ಪ್ರಕ್ರಿಯೆ ಇದೆ. ಅದಕ್ಕೆ ನಾವು ಅಷ್ಟಾಂಗ ಯೋಗ ಅಂತೀವಿ. ಏನು ಅಷ್ಟಾಂಗ ಯೋಗ? ಮಹರ್ಷಿ ಪತಂಜಲಿ. ಇದು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳು ಯಾವುದಕ್ಕೂ ಸಂಬಂಧಪಟ್ಟಿದ್ದಿಲ್ಲ. ಕೇವಲ ಮಾನವನ ಸರ್ವತೋಮುಖ ಅಭಿವೃದ್ಧಿ, ಸುಖ, ಶಾಂತಿ ಜೀವನದಲ್ಲಿ ತಾನೇ ತರುತ್ತೆ. ಇನ್ನೂ ಕೆಲವು ವಿಷಯಗಳನ್ನ ನಮಗೆ ಪಾಲನೆ ಮಾಡೋಕ್ ಆಗಲಿಲ್ಲ ಅಂತಂದ್ರೂ ಇಲ್ಲಿ ನಿಮಗೆ ಅದು ತಾನಾಗೆ ಮಾಡುತ್ತೆ ಮಾಡುತ್ತೆ. ಯಾಕಂತಂದ್ರೆ ನೀವು ಸ್ಟೆಪ್ ವೈಸ್ ಹೋಗ್ತೀರಿ, ಒಂದು ಹೆಜ್ಜೆಯಿಂದ ಇನ್ನೊಂದು ಹೆಜ್ಜೆಗೆ ನಿಧಾನಕ್ಕೆ ಹೋಗ್ತೀರಿ. ನೀವು ಸಡನ್ ಆಗಿ ಮೇಲೆ ಜಂಪ್ ಮಾಡೋದಿಲ್ಲ, ಒಂದು ಹೆಜ್ಜೆಯಿಂದ ಇನ್ನೊಂದು. ಅದು ಮೊದಲನೇ ಹೆಜ್ಜೆಯ ನಿಯಮ, ಎರಡನೇ ಹೆಜ್ಜೆ ಮೊದಲನೇ ಹೆಜ್ಜೆ ಯಮ, ಎರಡನೇ ಹೆಜ್ಜೆ ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಕೊನೆಯದಿರುವುದು ಸಮಾಧಿ. ಸೊ ಹಿಂಗ ಹೋದಾಗ ನಮಗೇನಾಗತ್ತೆ, ಯಾವುದೇ ಜೀವನದಲ್ಲಿ ಅಳವಡಿಕೆ ಇರುತ್ತಲ್ಲ ಅದು ಈಸಿ ಆಗುತ್ತೆ. ಯಾಕಂದ್ರೆ ನಮ್ಮ ಮನಸ್ಸು ಪ್ರಿಪೇರ್ ಆಗತ್ತೆ. ಯಮದಲ್ಲಿನೇ ಬಹಳಷ್ಟು ಈಸಿ ಇದೆ. ಯಮ ಪಂಚಕಾಸ್ ಅಂತೀವಿ, ನಿಯಮ ಪಂಚಕಾಸ್ ಅಂತೀವಿ. ಫಸ್ಟ್ ಯಮ ಪಂಚಕಾಸ್ ಅಲ್ಲಿ ನಾವು ಆ ಐದು ವಿಷಯಗಳನ್ನ ಫಾಲೋ ಮಾಡಿದೀವಿ ಅಂತಂದ್ರೆ ಎರಡನೇದು ಫಾಲೋ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅಷ್ಟಾಂಗ ಯೋಗ ಅದ್ಭುತವಾದ ಪ್ರಕ್ರಿಯೆ. ಯಾವುದಕ್ಕೆ? ಸಾಧನೆ ಮಾಡೋದಕ್ಕೆ. ಧ್ಯಾನ ಮಾಡಿಬಿಟ್ಟು ಮೋಕ್ಷ ಅಥವಾ ನಿರ್ವಾಣ ಅಂತೀವಲ್ಲ, ಅಥವಾ ಸೆಲ್ಫ್ ರಿಯಲೈಸೇಷನ್ ಅಂತೀವಿ, ಅದನ್ನ ಪಡೆಯೋದಕ್ಕೆ ಈಸಿ ಆಗುತ್ತೆ.